ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ನೀಡಲೇಬೇಕು, ನೀಡಲೇಬೇಕು. ಬಾಕಿ ಇರುವ ವೇತನ, PF, bonus ಸೌಲಭ್ಯಗಳನ್ನು ಒದಗಿಸೇ ಒದಗಿಸಿ.
ಗೆ ಸಂಯೋಜನೆಗೊಂಡ ಸಂಯುಕ್ತ ಗಣಿ ಕಾರ್ಮಿಕರ ಸಂಘದ ವತಿಯಿಂದ ಇವತ್ತು Ballari ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ಪ್ರತಿಭಟನೆಯ ಪ್ರದರ್ಶನವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಟಿಫನ್ ಬ್ಯಾರೈಟೀಸ್ ಗಣಿಗಾರಿಕೆ ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಅರವಿಂದೋಣಿ ಗಣಿ ಕಾರ್ಮಿಕರು ಅವರಿಗೆ ಬಾಕಿ ಇರ್ತಕ್ಕಂಥ ಗ್ರಾಚ್ಯುಟಿ, ಬೋನಸ್ಸು, PF ಹಣವನ್ನು, ವೇತನವನ್ನು ಪಾವತಿಸಬೇಕು ಅಂತೇಳಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಆಗ್ರಹಿಸ್ಬಿಟ್ಟು ಮನವಿ ಪತ್ರವನ್ನು ಸಲ್ಲಿಸಿರ್ತಕ್ಕಂಥದ್ದು. 2014ರಿಂದ ಇಲ್ಲಿ ತನಕನೂ ಏನು ಟಿಫನ್ ಬ್ಯಾರೈಟೀಸ್ ಕಂಪನಿ ಇತ್ತು, ಆ ಕಂಪನಿ ಕಾರ್ಮಿಕರಿಗೆ ನ್ಯಾಯವಾಗಿ ಕೊಡಬೇಕಾದಂಥ ಹಕ್ಕುಗಳನ್ನ ಕೊಡದೆ ವಂಚಿಸಿದೆ. ಸೊ ಹೊಸದಾಗಿ ಗಣಿಗಾರಿಕೆ ಮಾಡೋದಕ್ಕೆ ಬೇರೊಂದು ಕಂಪನಿ ಬಂದಿದೆ. ಸೊ ಆದ್ರಿಂದ ಈ ಹಳೆ ಕಂಪನಿಯಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಮಿಕರಿಗೆ ಕಾನೂನುಬದ್ಧವಾಗಿ ನ್ಯಾಯಬದ್ಧವಾಗಿ ಬರಬೇಕಾದಂಥ ಗ್ರಾಚ್ಯುಟಿ, ವೇತನ, ಬೋನಸ್ಸು ಇದೆಲ್ಲವುದನ್ನು ಪಾವತಿಸ್ಬಿಟ್ಟು, ಹಾಗೇನೆ ಕೆಲಸ ಮಾಡತಕ್ಕಂಥ ಕಾರ್ಮಿಕರಿಗೆ ಹೊಸ ಕಂಪನಿ ಗಣಿ ಕಂಪನಿಯಲ್ಲಿ ಕೆಲಸ ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಆಗ್ರಹಿಸ್ಬಿಟ್ಟು ನಾವು ಇಲ್ಲಿ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಈ ವಿಷಯದಲ್ಲಿ ಮಧ್ಯಪ್ರವೇಶ ಮಾಡಿ ಗಣಿ ಕಾರ್ಮಿಕರಿಗೆ ನ್ಯಾಯ ಒದಗಿಸ್ಬೇಕು, ಅವರಿಗೆ ಕಾನೂನುಬದ್ಧವಾಗಿ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ಕಲ್ಪಿಸೋ ನಿಟ್ಟಿನಲ್ಲಿ ಒಂದು ಸಭೆಯನ್ನ ಕರಿಬೇಕು ಅಂತ ಹೇಳ್ಬಿಟ್ಟು ನಾವಿಲ್ಲಿ ಆಗ್ರಹ ಪಡಿಸ್ತಾ ಇದ್ದೀವಿ. ಹಾಗೇನೆ ಗಣಿ ಕಾರ್ಮಿಕರು ನ್ಯಾಯ ಪಡೆದಕ್ಕೋಸ್ಕರ ಒಂದಾಗಬೇಕು, ಹೋರಾಟಕ್ಕೆ ತಯಾರಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕರೆ ಕೊಡ್ತಾ ಇದ್ದೀವಿ.